Priyank Kharge ಅವರೇ, ಪುರಾವೆಯ ಬಗ್ಗೆ, ಸಾಕ್ಷ್ಯದ ಬಗ್ಗೆ ಮಾತಾಡ್ತಿರಲ್ಲ, ಇಂಥದ್ದೇ ಪ್ರಕರಣ BJPಯ ಸರ್ಕಾರದಲ್ಲಿ ನಡೆದಾಗ ನೀವು ಯಾವ ರೀತಿಯಲ್ಲಿ ವರ್ತಿಸಿದ್ದೀರಿ, ಯಾವ ಪುರಾವೆಯನ್ನ ಇಟ್ಕೊಂಡಿದ್ದೀರಿ? ನಿಮ್ಮದೇ ಸರ್ಕಾರ, ಅದೇ ಆರೋಪದ ಅಲೆಯಲ್ಲಿ ನೀವು ಗೆದ್ದು ಬಂದ್ರಿ, 136 ಸೀಟನ್ನು ಪಡೆದ್ರಿ. ಆದರೆ ನೀವು ಆರೋಪಿಸಿದ ಆಪಾದನೆಗೆ ಉತ್ತರದಾಯಿತ್ವ ಹೊರುವಂತ ಒಂದು ಕನಿಷ್ಠ ಮಟ್ಟದ ಕೆಲಸವನ್ನ ನಿಮ್ಮ ಸರ್ಕಾರ ಮಾಡಿಲ್ಲ. BJPಯವರು ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ಬಂದಿದ್ದಾರೆ, ಬದಲಾಯಿಸ್ತಾರೆ ಅಂತ ಪ್ರಪಗಂಡ ಮಾಡಿದ್ರಿ. ಒಂದೇ ಒಂದು ಸಾಕ್ಷ್ಯವನ್ನ ಕೊಡಿ. ಮೋದಿಯವರ ಸರ್ಕಾರದ 10 ವರ್ಷ, ಈಗ 15 ವರ್ಷ, ಮೂರನೇ ಟರ್ಮ್ ಮುಂದುವರೆದಿದೆ. ಭ್ರಷ್ಟಾಚಾರದ ಪ್ರತಿಯೊಂದು ಇಂಚಿಂಚು ಕಣ್ಣೆದುರು ಕಾಣ್ತಾ ಇದೆ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಅಬಕಾರಿ ಹಗರಣ ಇರ್ಬೋದು, SC/ST fund ಅನ್ನ ದುರುಪಯೋಗ ಪಡಿಸ್ಕೊಂಡದ್ದಿರ್ಬೋದು. ಇದು ಯಾವುದನ್ನು ರಾಜಕೀಯವಾಗಿ ನಿರ್ಣಾಯಕವಾದಂಥ ಒಂದು ಹಂತಕ್ಕೆ ಕೊಂಡೋಗುವಂಥ ನೈತಿಕತೆಯೂ ಇಲ್ಲ, ಒಗ್ಗಟ್ಟು ಇಲ್ಲ, ಆ ರಾಜಕೀಯ ಇಚ್ಛಾಶಕ್ತಿಯೂ ಇಲ್ಲ BJPಗೆ. ಇಡೀ ನೆಹರು ಸಂತಾನ ಗಾಂಧಿಯವರೊಟ್ಟಿಗೆ ಸೇರ್ಕೊಂಡು ಭಾರತದ ಸಂಪೂರ್ಣವಾದಂಥ ಭವಿಷ್ಯವನ್ನ ನಿರ್ನಾಮ ಮಾಡಿದ್ರಲ್ಲ, ಆದ್ರೆ ಅಂಬೇಡ್ಕರ್ ಒಬ್ಬರೇ ನಿಂತ್ರಲ್ಲ ಅದ್ರ ಎದುರು. ನಮಸ್ತೆ, B Ganapathi news ಚಾನಲ್ಲಿಗೆ ಸ್ವಾಗತ. ಕರ್ನಾಟಕದಲ್ಲಿ CTRavi, Lakshmi Hebbalkar ಅವರ ಪ್ರಕರಣ ಎಲ್ಲೋ ಒಂದು ಕಡೆ ನೆನೆಗುದ್ದಿಗೆ ಬಿದ್ದ ಹಾಗೆ ಕಾಣುತ್ತೆ. ಅದರ ಜೊತೆ priyank kharge ಅವರ ಆಪ್ತ ಸಚಿನ್ ಹಂಚನಾಳ ಅವರ ಆತ್ಮಹತ್ಯೆಯ ಪ್ರಕರಣದಲ್ಲಿ ನೇರವಾಗಿ ಶಾಮೀಲಾಗಿದ್ದಾರೆ. ಮತ್ತೆ ಅದಕ್ಕೆ ಪ್ರಭಾವ, ತಥಾಸ್ತು, ಅಭಯ ಅದೆಲ್ಲವೂ priyank kharge ಅವರದ್ದೇ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅವರ ಮರಣ ಪತ್ರ ಹೇಳ್ತಾ ಇರೋದ್ರಿಂದ ಆ ಪ್ರಕರಣಕ್ಕೆ BJP ಈಗ ಪೋಸ್ಟರ್ ಪ್ರತಿಭಟನೆಯನ್ನು ಶುರು ಮಾಡಿದೆ. ಕೊಲೆಗಡುಕ ಸರ್ಕಾರ, ನೀತಿಗೆಟ್ಟ ಸರ್ಕಾರ. ಇದರ ಜೊತೆಗೆ 4ನೇ ತಾರೀಕಿನವರೆಗೆ, ಅಂದರೆ 3ನೇ ತಾರೀಕಿನವರೆಗೆ ಕಾಯ್ತೇವೆ. ಅದಲ್ಲದೆ ಇದ್ದರೆ 4ನೇ ತಾರೀಕಿಗೆ kalaburagi ಯ ಖರ್ಗೆ ಅವರ ನಿವಾಸಕ್ಕೆ ಮುತ್ತಿಗೆ ಹಾಕ್ತೇವೆ. ಎಷ್ಟು ಜನ ಬರ್ತೀರಿ ಅಂತ ಹೇಳಿ ಚಾ ತಿಂಡಿ ಎಲ್ಲ ರೆಡಿ ಮಾಡಿಡ್ತೇವೆ. ಬಟ್ಟೆ ಬೇಕಾದರೂ ಹರ್ಕೊಳ್ಳಿ, ಏನು ಬೇಕಾದರೂ ಹರ್ಕೊಳ್ಳಿ, ಅಂದರೆ ನನ್ನದೇನಾದರೂ ಹರಿದುಕೊಳ್ಳಿ ಅನ್ನುವಂಥ ಉತ್ತರ ಕರ್ನಾಟಕದ ಒಂದು ಗಂಡು ಭಾಷೆಯನ್ನು ಸೂಚ್ಯವಾಗಿ ಖರ್ಗೆ ಅವರು ಬಳಸುವ ಮೂಲಕ priyank kharge ತನ್ನ ಉದ್ದಟತನವನ್ನು, ಅಹಂಕಾರವನ್ನು, ದರ್ಪವನ್ನು, ನನ್ನದೇನನ್ನೂ ನೀವು ಕಿತ್ಕೊಳ್ಳಲಾರಿರಿ, ಅಂದರೆ ಬೇರೆಯವರು ಬಳಸುವ ಭಾಷೆ ಅದು ಹೇಗಿರಬೇಕು, ಏನಿರಬೇಕು, ಎಂತಿರಬೇಕು ಅನ್ನೋದನ್ನೆಲ್ಲ ಬಹಳ ಒಂದು ನಿರ್ಧರಿಸುವಂಥ ಇದೇ priyank kharge ತಾನು ಬಳಸುವ ಭಾಷೆ ತನ್ನ ದುರಹಂಕಾರವನ್ನು, ದರ್ಪವನ್ನು, ಅಧಿಕಾರ ರಾಜಕಾರಣದಲ್ಲಿ ನನ್ನ ಕೂದಲನ್ನು ಕೂಡ ನೀವು ಕೊಂಕಿಸಲಾರಿರಿ ಅನ್ನುವಂಥ ಒಂದು ನೆಲೆಯನ್ನು ಸ್ಪಷ್ಟವಾಗಿ ಜನರ ಎದುರು ಇಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಈ ಪ್ರಯತ್ನ ಜನತಂತ್ರ ವ್ಯವಸ್ಥೆಯ ಆಶಯ ಅಲ್ಲ, ಸಂವಿಧಾನಿಕವಾದಂಥ ಆಶಯವೂ ಅಲ್ಲ, ಅಥವಾ ಒಂದು ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಯಾವುದೇ ವ್ಯಕ್ತಿಯ ಸಭ್ಯತೆಯೂ ಅಲ್ಲ, ಸನ್ನಡತೆಯೂ ಅಲ್ಲ. ಈ ವಿಚಾರವಾಗಿ ನಿಮ್ಮೊಟ್ಟಿಗೆ ಈ ಹೊತ್ತಿನ ಬೆಳವಣಿಗೆ ಮತ್ತು ಅವರು ಪತ್ರಕರ್ತರ ಮೇಲೆ ಕೂಡ ಒಂದು ಹರಿಹಾಯುವ, ಪತ್ರಕರ್ತರನ್ನು ಕೂಡ ತನ್ನ ಅಖಾಡಕ್ಕೆ ಎಳೆದುಕೊಳ್ಳುವ, ತಾನು ನಿಮ್ಮನ್ನೂ ಕೂಡ ಒಂದು ಪ್ರಭಾವಿಸಬಲ್ಲೆ, ಕೊಂಡುಕೊಳ್ಳಬಲ್ಲೆ ಅನ್ನುವಂಥ ದರ್ಪವನ್ನು ಅವರು ತೋರಿಸಿದ ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡೋಣ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ನಮ್ಮೊಟ್ಟಿಗೆ ಬೆಂಗಾವಲಾಗಿ ನಿಲ್ಲಿ. ಯಾವುದೇ ಒಬ್ಬ ರಾಜಕೀಯದ ವ್ಯಕ್ತಿ ತನ್ನ ಮೇಲೆ ಬಂದಂಥ ಆರೋಪವನ್ನು ಸಮರ್ಥಿಸಿಕೊಳ್ಳುವಂಥ ದಾರಿಯಲ್ಲಿ ನಡೆಯುವುದು ಅತ್ಯಂತ ಸಹಜ. ಆದರೆ ಆ ಸಮರ್ಥನೆಗೆ ಒಂದು ಸಾತ್ವಿಕವಾದ ನೆಲೆ ಇರಬೇಕು. ಆ ಸಮರ್ಥನೆಗೆ ಒಂದು ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿ ಆ ಸಾರ್ವಜನಿಕ ಜೀವನದೊಟ್ಟಿಗೆ ಒಂದು ಸಮ್ಯಕ್ ಜ್ಞಾನದಿಂದ ಸಂವಹಿಸುವ, ಸಂವಹನ ಮಾಡುವ ಒಂದು ರೀತಿ ನೀತಿ ಅಂತಿದೆ. ಅದಕ್ಕೆ ಜನತಂತ್ರ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಅದರದೇ ಆದಂಥ ಆಯಾಮಗಳಿದೆ. ಈ ಎಲ್ಲವನ್ನೂ ಗಾಳಿಗೆ ತೂರಿ AICC ಅಧ್ಯಕ್ಷರು ನಮ್ಮ ತಂದೆ, ಆ ಒಂದು ಛತ್ರಿಯಲ್ಲಿ ನಾನು ಏನನ್ನು ಬೇಕಾದರೂ ಮಾಡಿ ದಕ್ಕಿಸಿಕೊಳ್ಳಬಲ್ಲೆ. ಈ 2 ವರ್ಷಗಳ ಅವಧಿಯಲ್ಲಿ priyank khargeಯವರ ಒಟ್ಟು ವರ್ತನೆ ಅದೇ ಧಾಟಿಯಲ್ಲಿ ಸಾಗಿದೆ. ಅದು ಯಾವುದೇ ವಿಚಾರ ಇರ್ಬೋದು, ಮೋದಿಯವರ ವಿಚಾರ ಇರ್ಬೋದು, ದೇಶದ ವಿಚಾರ ಇರ್ಬೋದು, BJPಯ ವಿಚಾರ ಇರ್ಬೋದು, ಸ್ಥಳೀಯ BJPಯ ಮುಖಂಡರ ವಿಚಾರ ಇರ್ಬೋದು, ಯಾವುದೇ ವಿಚಾರ ಬಂದರೂ ತಾಮುಂದು ತಾಮುಂದು ಅಂತ ತಾನೇ ಮುಂದೆ ಬಂದು ತನ್ನದೇ ಆದಂಥ ಶೈಲಿಯಲ್ಲಿ ಆ ದರ್ಪ, ದುರಹಂಕಾರ ಈ ಎಲ್ಲವ ಅಸ್ತ್ರಗಳನ್ನು ಬಳಸಿ ಅಜ್ಞಾನದ ಪರಮಾವಧಿ ಅನ್ನುವ ರೀತಿಯಲ್ಲೂ ಕೂಡ ಸುಜ್ಞಾನದ ಒಂದು ಪರಮಶಿವ ಮೂರ್ತಿ ನಾನು ಅನ್ನುವಂಥ ನೆಲೆಯಲ್ಲಿ ದಡ್ಡತನದಿಂದ ಪ್ರತಿಕ್ರಿಯಿಸಿದ್ದನ್ನು ನಾವು ಗಮನಿಸಿದ್ದೇವೆ.
ಇಲ್ಲಿ ಕೇಳ್ತಾರವರು, ಸಚಿನ್ ಪಂಚನಾಳ ಅವರ ಆತ್ಮಹತ್ಯೆಯ ಪ್ರಕರಣದಲ್ಲಿ ನನ್ನ ಆಪ್ತನ ಒಂದು ಹೆಸರಿದೆ, ಅವರು ಇದನ್ನು ಮುಂದಾಗಿ ಮಾಡಿದ್ದಾರೆ ಅಂತ ಬರ್ತಾ ಇದೆ, ಸುಪಾರಿ ಕಿಲ್ಲರನ್ನು ಬಳಸ್ತಾರೆ, ಈ ರೀತಿ ಎಲ್ಲ ವಿಚಾರಗಳಲ್ಲೂ ಕೂಡ ನನ್ನ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನೋದನ್ನು ನೀವು ಸಾಕ್ಷ್ಯ ಕೊಡಿ, ಪುರಾವೆ ಕೊಡಿ. priyank kharge ಅವರೇ, ಪುರಾವೆಯ ಬಗ್ಗೆ, ಸಾಕ್ಷ್ಯದ ಬಗ್ಗೆ ಮಾತಾಡ್ತಿರಲ್ಲ, ಇಂಥದ್ದೇ ಪ್ರಕರಣ BJPಯ ಸರ್ಕಾರದಲ್ಲಿ ನಡೆದಾಗ ನೀವು ಯಾವ ರೀತಿಯಲ್ಲಿ ವರ್ತಿಸಿದ್ದೀರಿ, ಯಾವ ಪುರಾವೆಯನ್ನು ಇಟ್ಕೊಂಡಿದ್ದೀರಿ? ಡಿಜಿಟಲ್ death note ಅನ್ನೇ ಕೂಡ ಒಂದು ಪರಮ ಸಾಕ್ಷಿ ಅನ್ನುವ ರೀತಿಯಲ್ಲಿ ನೀವೇ ಮಾತಾಡಿದ್ದನ್ನು ನಾವು ಈಗಾಗಲೇ ತೋರಿಸಿದ್ದೇವೆ. ಒಂದು ಕೊಲೆಯ ಪ್ರಕರಣ ಅಥವಾ ಯಾವುದೇ ಒಂದು ಪ್ರಕರಣದಲ್ಲಿ ಪ್ರಾಥಮಿಕ ಹಂತದಲ್ಲಿ ತನಿಖೆ ಆಗದೇನೆ ಸಾಕ್ಷ್ಯಗಳು ಸಿಗುವುದು ಎಲ್ಲಿ? ಹಾಡು ಹಗಲೇ ಒಬ್ಬ ಕೊಲೆಗಾರ ಒಬ್ಬ ವ್ಯಕ್ತಿಯನ್ನು ಕೊಚ್ಚಿ ಕೆಡವಿದ್ರೂ ಕೂಡ, ಅದರ CCTV footage ಇದ್ರೂ ಕೂಡ ಏಕದಮ್ ನ್ಯಾಯಾಧೀಶರ ಎದುರು ಅವರನ್ನು ಹಾಜರು ಮಾಡಿದ ತಕ್ಷಣ ಅವರಿಗೆ ಮರಣದಂಡನೆಯನ್ನು ಕೊಡುವಂಥ ವ್ಯವಸ್ಥೆ ನಮ್ಮಲ್ಲಿ ಇದೆಯೇ? ಆ ಹೊತ್ತಿನಲ್ಲಿ ಸಿಕ್ಕಂಥ ಪ್ರಾಥಮಿಕ ಸಾಕ್ಷ್ಯಗಳನ್ನು ಅಂತಿಮ ಸಾಕ್ಷಿ ಅಂತೇನಾದರೂ ನಿರ್ಣಯ ಮಾಡಿ ತಕ್ಷಣ ತೀರ್ಪು ಕೊಡುವಂಥ ವ್ಯವಸ್ಥೆ ಇಂಡಿಯನ್ ಪಿನಲ್ ಕೋಡಿನ ವ್ಯಾಪ್ತಿಯಲ್ಲಿ ಸಾಧ್ಯವೇ? ಅದಕ್ಕೆ ಅದರದೇ ಆದಂಥ ಒಂದು ಅನುಚಾನಕವಾದಂಥ ಒಂದು ಸಾಕ್ಷ್ಯವನ್ನು ಹುಡುಕುವ, ಪಂಚನಾಮೆ ಮಾಡುವ, ವಾದ ವಿವಾದವನ್ನು ಆಲಿಸುವ, ಸಾಕ್ಷ್ಯಗಳನ್ನು ಪರಾಮರ್ಶಿಸುವ ನ್ಯಾಯಾಂಗದ ವ್ಯವಸ್ಥೆ ಇದೆ ತಾನೆ? ಇವೆಲ್ಲವೂ ಗೊತ್ತಿದ್ದು ನನ್ನ ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ. ಈಗ BJP ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಕೇಳ್ತೇವೆ. ನೀವು ಪೇ CM ಅಂತ ಹೋರಾಟ ಮಾಡಿದ್ರಿ, 40% ಸರ್ಕಾರ ಅಂತ ಹೋರಾಟ ಮಾಡಿದ್ರಿ, ಜನವಿರೋಧಿ ಸರ್ಕಾರ ಅಂತ ಹೋರಾಟ ಮಾಡಿದ್ರಿ, ಭ್ರಷ್ಟಾಚಾರದ ಸರ್ಕಾರ ಅಂತ ಹೋರಾಟ ಮಾಡಿದ್ರಿ. ಆಯಿತು, ನಿಮ್ಮ ಸರ್ಕಾರ ಈಗ ಬಂದು 2 ವರ್ಷ ಹತ್ರ ಹತ್ರ ಆಗ್ತಾ ಇದೆಯಲ್ಲ, ನೀವು ಇದಕ್ಕೆ ಪೇ CM 40% ಸರ್ಕಾರ ಅನ್ನೋದಕ್ಕೆ ಲೋಕಾಯುಕ್ತ ತನಿಖೆಯೇ, ನಿಮ್ಮ ಸರ್ಕಾರದ ಅಧೀನದಲ್ಲಿರುವಂಥ ಲೋಕಾಯುಕ್ತ ತನಿಖೆಯೇ ಅದು ಶುದ್ಧ ಸುಳ್ಳು, ಯಾವುದೇ ಸಾಕ್ಷ್ಯಗಳಿಲ್ಲ ಅಂತ ತೀರ್ಪನ್ನು ಕೊಟ್ಟಿದೆ. ಏನು ಹೇಳ್ತೀರಿ ಇದಕ್ಕೆ? ಯಾವ ಪ್ರಾಯಶ್ಚಿತ್ತ ಮಾಡ್ಕೊಳ್ತೀರಿ? ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ಉಡಾಫೆ ಮಾಡುವಂಥ ಮಾತನ್ನು ಆಡಿದ್ರಿ ಆ ಸಂದರ್ಭದಲ್ಲಿ. ನಿಮ್ಮದೇ ಸರ್ಕಾರ, ಅದೇ ಆರೋಪದ ಅಲೆಯಲ್ಲಿ ನೀವು ಗೆದ್ದು ಬಂದ್ರಿ, 136 ಸೀಟನ್ನು ಪಡೆದ್ರಿ. ಆದರೆ ನೀವು ಆರೋಪಿಸಿದ ಆಪಾದನೆಗೆ ಉತ್ತರದಾಯಿತ್ವ ಹೊರುವಂಥ ಒಂದು ಕನಿಷ್ಠ ಮಟ್ಟದ ಕೆಲಸವನ್ನು ನಿಮ್ಮ ಸರ್ಕಾರ ಮಾಡಿಲ್ಲ.
ಪೇ CM ಮತ್ತು 40% ಸರ್ಕಾರ ಅನ್ನೋದನ್ನು BJPಯವರು ಎಷ್ಟರ ಮಟ್ಟಿಗೆ ಒತ್ತಡ ತರ್ತಾರೋ, BJPಯವರು ಇದನ್ನು ಎಷ್ಟರ ಮಟ್ಟಿಗೆ ನಿಮ್ಮ ಮೇಲೆ ಕೇಳ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ಪ್ರಭು, ಪತ್ರಿಕಾ ರಂಗ ನಾಲ್ಕನೆಯ ಅಂಗ. ಜನರ ಪರವಾಗಿ ನಾವು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ. ನೀವು ಎಷ್ಟರ ಮಟ್ಟಿಗೆ ಇದಕ್ಕೆ ಸಾಕ್ಷ್ಯವನ್ನು ಕೊಟ್ರಿ? ಆಯಿತು, ಕೇಂದ್ರಕ್ಕೆ ಬರೋಣ. BJPಯವರು ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಬಂದಿದ್ದಾರೆ, ಬದಲಾಯಿಸ್ತಾರೆ ಅಂತ ಪ್ರಪಗಂಡ ಮಾಡಿದ್ರಿ. ಒಂದೇ ಒಂದು ಸಾಕ್ಷ್ಯವನ್ನು ಕೊಡಿ. ಮೋದಿಯವರ ಸರ್ಕಾರದ 10 ವರ್ಷ, ಈಗ 15 ವರ್ಷ, ಮೂರನೇ ಟರ್ಮ್ ಮುಂದುವರೆದಿದೆ. ಸಂವಿಧಾನವನ್ನು ನೆತ್ತಿಗೊತ್ತುಕೊಂಡು ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಸಂಸತ್ ಭವನಕ್ಕೆ ನೆತ್ತಿಯನ್ನು ತಾಗಿಸಿ ಪ್ರವೇಶ ಮಾಡಿದರು. ಸಂವಿಧಾನಾತ್ಮಕವಾದಂಥ ಎಲ್ಲ ಆಶಯಗಳನ್ನು ಈ ದಶಕದಲ್ಲಿ ಅದನ್ನು ಕಾರ್ಯರೂಪಕ್ಕೆ ತಂದರು. ಅಂಬೇಡ್ಕರ್ ಅವರ ಬಗ್ಗೆ ನಿಮ್ಮ ನಿರ್ಲಕ್ಷ್ಯದ ಇತಿಹಾಸವನ್ನು ಸಂಪೂರ್ಣ ಒರೆಸಿ ಅಂಬೇಡ್ಕರ್ ಅವರಿಗೆ ಸಿಗಬೇಕಾದಂಥ ಸಕಲ ಮಾನ, ಸಮ್ಮಾನ, ಗೌರವ, ಪಂಚತೀರ್ಥ ಇದೆಲ್ಲವನ್ನ ಮಾಡಿ ಅಂಬೇಡ್ಕರ್ ಅವರಿಗೆ 75 ವರ್ಷದಲ್ಲಿ ಆದಂಥ ಘೋರ ಅನ್ಯಾಯವನ್ನು ಒಂದು ಹಂತದಲ್ಲಿ ಅದನ್ನು ಸರಿಪಡಿಸುವ ಮತ್ತು ಅವರಿಗೆ ಸಲ್ಲಬೇಕಾದಂಥ ಎಲ್ಲ ಆದ್ಯತೆ, ಗೌರವವನ್ನು ಸಲ್ಲಿಸುವ ಕೆಲಸವನ್ನು ಮಾಡಿದರು. ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಬಂದಿದ್ದಾರೆ, ಬದಲಾಯಿಸ್ತಾರೆ ಅನ್ನೋದಕ್ಕೆ ಒಂದು ಸಾಕ್ಷ್ಯವನ್ನು ನಿಮಗೆ ಕೊಡ್ಲಿಕ್ಕೆ ಸಾಧ್ಯವಾಯಿತೇನು? ಕಳೆದ ಇದೇ ಮೊನ್ನೆ ನಡೆದಂಥ ಚಳಿಗಾಲದ ಅಧಿವೇಶನದಲ್ಲಿ ಸಂವಿಧಾನದ ಮೇಲೆ 75 ವರ್ಷ ಸಂವಿಧಾನವನ್ನು ಒಂದು ನಾವು ಬಳಸಿಕೊಂಡು ಅಥವಾ ಸಂವಿಧಾನ ಅಳವಟ್ಟು ಈ ದೇಶಕ್ಕೆ 75 ವರ್ಷ ಆದ ಹಿನ್ನೆಲೆಯಲ್ಲಿ ಸಮಗ್ರವಾದ ಚರ್ಚೆ ಆಯಿತು. ಯಾವ ಚರ್ಚೆ ಆಯಿತು? ಸಂವಿಧಾನ ಏನು, ಸಂವಿಧಾನ ಹುಟ್ಟಿದ್ದೇಗೆ, ನಮ್ಮ ಸಂವಿಧಾನ ಇಡೀ ಪ್ರಪಂಚದಲ್ಲಿ ಅದಕ್ಕೆ ಇರುವ ಘನತೆ ಗೌರವ ಏನು, ಅದರ ಜೊತೆಗೆ 75 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಇವತ್ತಿನವರೆಗೂ ಸಂವಿಧಾನದ ಒಂದು ಕಗ್ಗೊಲೆ, ಸಂವಿಧಾನದ ಆಶಯದ ದುರ್ಬಳಕೆ, ಸಂವಿಧಾನದ ಮೇಲಿನ ದಬ್ಬಾಳಿಕೆ, ಸಂವಿಧಾನವನ್ನು ನಿಮ್ಮ ಕಿಚನ್ ಬುಕ್ ಥರ ನೀವು ಬಳಸ್ಕೊಂಡ ರೀತಿ ಪ್ರತಿ ಒಂದನ್ನು ಜನರೆದುರಿಟ್ರಲ್ರಿ. ಅದಕ್ಕೆ ಸಾಕ್ಷ್ಯ ಅಂತಾರೆ, ಚಾರಿತ್ರಿಕ ಸಾಕ್ಷ್ಯ ಅಂತಾರೆ. ಅದಕ್ಕೆ ನಿಮ್ಮಿಂದ ಅದಕ್ಕೆ ಉತ್ತರ ಕೊಡ್ಲಿಕ್ಕಾಗಿಲ್ಲ. ಕೊನೆಗೆ ಏನು ಮಾಡಿದ್ರಿ? ನಿಮ್ಮ ದುಷ್ಟ ವ್ಯವಹಾರವನ್ನ, ಅನಾಗರಿಕ ವ್ಯವಹಾರವನ್ನ, ಅಕ್ರಮವನ್ನ ಅಸಂವಿಧಾನಿಕವಾದ ರೀತಿಯಲ್ಲಿ ಬಳಸ್ಕೊಂಡ್ರಿ. ಅಮಿತ್ ಶಾ ಅವರ ಸುದೀರ್ಘವಾದ ಭಾಷಣ ಇವತ್ತು ಜನರೆದುರಿದೆ. ಅದನ್ನು ಕಟ್ ಅಂಡ್ ಪೇಸ್ಟ್ ಮಾಡಿ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅಂಬೇಡ್ಕರ್ಗೆ ಅವಮಾನ ಆಯಿತು ಅಂತ ಮಾಡಿದ್ರಿ, ಪ್ರಪೋಗಂಡ ಮಾಡ್ಲಿಕ್ಕೆ ಹೊರಟ್ರಿ. ಅದಕ್ಕೆ ಸಾಕ್ಷ್ಯವನ್ನು ಕೊಡಿ. ಮೋದಿಯವರು ಸಾಕ್ಷ್ಯ ಕೊಟ್ಟಿದ್ದಾರೆ. ಒರಿಜಿನಲ್ ಹೇಗಿದೆ, ಏನಿದೆ, ಅಂಬೇಡ್ಕರ್ ಬಗ್ಗೆ ನಮಗೆ ಯಾವ ರೀತಿಯ ಗೌರವ ಇದೆ ಅನ್ನೋದನ್ನು ಅವರು ಸಾಕ್ಷ್ಯ ಕೊಟ್ಟಿದ್ದಾರೆ. ನೀವು ಕೊಡಿ ಸಾಕ್ಷ್ಯವನ್ನ. ಕೊಟ್ರೇನು?
2 ವರ್ಷದಲ್ಲಿ ಇತಿಹಾಸ ಕಂಡು ಕೇಳಿರಿಯದಂಥ ಕರ್ನಾಟಕದ ಚರಿತ್ರೆಯನ್ನ ಭ್ರಷ್ಟಾಚಾರದ ಚರಿತ್ರೆಯನ್ನಾಗಿ ಪರಿವರ್ತನೆ ಮಾಡಿದ್ರಿ. ಭ್ರಷ್ಟಾಚಾರವನ್ನು ಸಾಮೂಹೀಕರಣಗೊಳಿಸಿದ್ರಿ. ಅದರ ಜೊತೆಗೆ they are our brothers ಅಂತೇಳಿ ತುಷ್ಟೀಕರಣದ ರಾಜಕಾರಣವನ್ನು ಮಾಡಲಿಕ್ಕೆ ಹೋಗಿ ಬೀದಿ ಬೀದಿಯಲ್ಲಿ ಆತ್ಮಹತ್ಯೆ ಆಗ್ತಾ ಇದೆ, ಕೊಲೆ ಆಗ್ತಾ ಇದೆ, ರಕ್ತ ಹರಿತಾ ಇದೆ. ದುಷ್ಟರ ದುಷ್ಟಾಚಾರ ಮೇರೆ ಮೀರಿ ವರ್ತಿಸ್ತಾ ಇರುವಂಥ ರೀತಿಯನ್ನ ಕಣ್ಣಾರೆ ಕಾಣ್ತಾ ಇದ್ದೇವೆ. ಗೂಂಡಾಗಿರಿಯ ಸರ್ಕಾರವನ್ನ ಕಾಣ್ತಾ ಇದ್ದೇವೆ, ಕೊಲೆಗಡಕರ ಸರ್ಕಾರವನ್ನ ಕಾಣ್ತಾ ಇದ್ದೇವೆ. ಇದಕ್ಕೆ ಸಾಕ್ಷ್ಯಗಳು ಜನರೇ ಒದಗಿಸ್ತಾ ಇದ್ದಾರೆ, ವಿಡಿಯೋದ ಮೂಲಕ ಇತ್ಯಾದಿ. ನಿಮಗಿನ್ನೇನು ಸಾಕ್ಷ್ಯ ಬೇಕು? ಆತ್ಮಸಾಕ್ಷಿ ಇಲ್ವೇನೋ? ಆತ್ಮಸಾಕ್ಷಿ ಇಲ್ವೇ? ನಿಮ್ಮ ಟೆರಿಟರಿಯಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಇಲ್ಲಿವರೆಗೆ ದರ್ಪ, ದುರಹಂಕಾರ, ದುರಾಡಳಿತ, ನಿಮ್ಮ ಪಟಾಲಮಿನ ಇಡೀ ರಕ್ತಸಿಕ್ತ ಇತಿಹಾಸ ಜನರ ಕಣ್ಣೆದುರು ಇದೆಯಲ್ರಿ. ಸರ್ಕಾರಿ ಅಧಿಕಾರಿಗಳು ಅಂತಿಲ್ಲ, ಸಾರ್ವಜನಿಕರು ಅಂತಿಲ್ಲ, ಅಮಾಯಕರು ಅಂತಿಲ್ಲ. ನಿಮ್ಮ ಅಧಿಕಾರದ ದಂಡವನ್ನು ನಿಮ್ಮ ಪಟಾಲಮ್ಮು ಯಾವ ರೀತಿ ಬಳಸ್ತಾ ಇದೆ ಅನ್ನೋದು ಯಾವುದೂ ಗುಟ್ಟಾಗುವುದಿಲ್ಲ. ಅಲ್ಲಿ ಸಾಕ್ಷ್ಯಗಳು ಜನರ ಮಧ್ಯೆ ಇದೆ, ಜನರ ನಾಲಿಗೆಯಲ್ಲಿದೆ ಸಾಕ್ಷಿ. ಎಷ್ಟು ಸಾಕ್ಷಿ ಬೇಕು ನಿಮಗೆ? ಇನ್ನೊಂದು, ಆ BJPಯವರಿಗೆ ಏನು ಹಕ್ಕಿದೆ ನನ್ನನ್ನು ಕೇಳಲಿಕ್ಕೆ? ಅವ್ರಿಗೇನು ಮಾನ ಇದೆ, ಮರ್ಯಾದೆ ಇದೆ, ಅವರ ಮಾತಿಗೆ ಬೆಲೆ ಇದೆ, ಅವರ ಪಕ್ಷದೊಳಗೆ ಬೆಲೆ ಇಲ್ಲ. ಗುಂಪು ರಾಜಕೀಯ, ಯತ್ನಾಳ ಗುಂಪು ಒಂದು ಬೇರೆ, ಉತ್ತರ ಕರ್ನಾಟಕದ ಗುಂಪು ಒಂದು ಬೇರೆ, ಆ ಗುಂಪು ಬೇರೆ, ಈ ಗುಂಪು ಬೇರೆ, ಯಾರ ಮೇಲೂ ನೋಟಿಸ್ ಇಶ್ಯೂ ಆಗಲಿಲ್ಲ, ಹೈಕಮಾಂಡ್ ಕೈಕಟ್ಟಿ ಕುಳಿತಿದೆ, ಹಾಗೆ ಹೀಗೆ, ಅವರೊಳಗೆ ಅವರಿಗೆ ಮಾತಿಗೆ ಬೆಲೆ ಇಲ್ಲ, ಅವರಲ್ಲೇ ಒಂದು ಒಗ್ಗಟ್ಟಿಲ್ಲ, ನನ್ನನ್ನೇನು ಮಾತಾಡೋದವರು ಅಂತ ಕೇಳ್ತೀರಿ. ನಿಮ್ಮಲ್ಲಿ ಎಷ್ಟು ಒಗ್ಗಟ್ಟಿದೆ ಸ್ವಾಮಿ? ಸಿದ್ದರಾಮಯ್ಯನ ಬಣ ಇಲ್ವೇ? DKಶಿ ಬಣ ಇಲ್ವೇ? ಉತ್ತರ ಕರ್ನಾಟಕದ ಜಾರಕಿಹೊಳಿ ನೇತೃತ್ವದ ಬಣ ಇಲ್ವೇ? ನಿಮ್ಮದೇ ಒಂದು ಬಣ ಇಲ್ವೇ? ನಿಮ್ಮಲ್ಲಿ ಎಷ್ಟು ಬಣ ಇದೆ? ಎಷ್ಟು ಬಣ ರಾಜಕೀಯ ನಡೀತಾ ಇದೆ? ಅವರವರ ಶಕ್ತಿ ಸಾಮರ್ಥ್ಯಕ್ಕಾಗಿ ಸ್ವಾಭಿಮಾನಿ ಸಮಾವೇಶ ಮತ್ತು ಹಿಂದುಳಿದ ವರ್ಗದವರ ಹೆಸರಿನಲ್ಲಿ ಸಮಾವೇಶ ಅಹಿಂದಂತೆಲ್ಲ ಮಾಡ್ತಿರಲ್ಲ, ಇದು ಯಾರ ಬಣದ್ದು? ಇದು ಕಾಂಗ್ರೆಸ್ಸಿನ ಸರ್ವಶಕ್ತಿ ಪ್ರದರ್ಶನವಂತ ನಾವು ಭಾವಿಸ್ಬೇಕೇನೋ? ಅಂತ ಮುಟ್ಟಾಳ್ರು ಅಂತ ಭಾವಿಸಿದ್ರೆ ನಮ್ಮನ್ನ? ನಿಮ್ಮಲ್ಲಿ ಬಣ ರಾಜಕೀಯ ಇಲ್ವೇ? ನಿಮ್ಮಲ್ಲಿ ಹೈಕಮಾಂಡು ಮತ್ತು ರಾಜ್ಯದ ಮಧ್ಯೆ ವಾಗ್ವಾದಗಳಿಲ್ವೇ? ಹೆಬ್ಬಾಳ್ಕರ್ ಅವರಿಗೆ ಮೊನ್ನೆ ರಾಹುಲ್ ಗಾಂಧಿ ಅವರು ನನ್ನ ಹೆಸರನ್ನು ಬಳಸಿದರೆ ಜಾಗ್ರತೆ ಅಂತ ಯಾಕೆ ವಾರ್ನ್ ಮಾಡಿದರು? ನಿಮ್ಮಲ್ಲಿ 50-50 ಸರ್ಕಾರದ ಮಧ್ಯೆ ಈಗ ಜಗಳ ಆಗ್ತಾ ಇಲ್ವೇ? DK Shivakumar ಅವರು ಇನ್ನೊಂದು ಸ್ವಲ್ಪ ಕಾಲ ಕಾದು ಆಮೇಲೆ ರೆಸಾರ್ಟ್ ರಾಜಕೀಯ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಗುಟ್ಟೇನು?
ನಿಮ್ಮಲ್ಲಿ ಯಾರಿಗೆ ಮಾತಿಗೆ ಬೆಲೆ ಇದೆ? ಅವರ ಒಳ ರಾಜಕೀಯದ ಮನೆ ಹಾಳಾಯ್ತ್ರಿ. ಅವರು ಭ್ರಷ್ಟರು, ನಡತೆಗೆಟ್ಟವರು, ಅವರು ಸ್ವಜನ ಪಕ್ಷಪಾತಿಗಳು, ಎಲ್ಲ ಒಪ್ಪಣ. ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಅವರು ಅಧಿಕಾರ ಕಳ್ಕೊಂಡು ಕೂತಿದ್ದಾರೆ. ಈಗ ಮುನಿರತ್ನಮ್ಮನಂಥ ಒಂದು ಪ್ರಕರಣಕ್ಕೂ ಸರಿಯಾಗಿ ಸಾರ್ವಜನಿಕವಾಗಿ ಉತ್ತರಿಸುವಂಥ ನೈತಿಕತೆಯನ್ನು BJP ಹೊಂದಿಲ್ಲ. ನೀವು ಪ್ರಕರಣದ ಮೇಲೆ ಪ್ರಕರಣ ಕೊಡ್ತಾ ಇದ್ದೀರಿ, ಪ್ರಕರಣದ ಮೇಲೆ ಪ್ರಕರಣ ಕೊಡ್ತಾ ಇದ್ದೀರಿ. ಭ್ರಷ್ಟಾಚಾರದ ಪ್ರತಿಯೊಂದು ಇಂಚಿಂಚು ಕಣ್ಣೆದುರು ಕಾಣ್ತಾ ಇದೆ. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಅಬಕಾರಿ ಹಗರಣ ಇರ್ಬೋದು, SST ಫಂಡನ್ನು ದುರುಪಯೋಗ ಪಡಿಸ್ಕೊಂಡದ್ದಿರ್ಬೋದು. ಇದು ಯಾವುದನ್ನು ರಾಜಕೀಯವಾಗಿ ನಿರ್ಣಾಯಕವಾದಂಥ ಒಂದು ಹಂತಕ್ಕೆ ಕೊಂಡೋಗುವಂಥ ನೈತಿಕತೆಯೂ ಇಲ್ಲ, ಒಗ್ಗಟ್ಟು ಇಲ್ಲ, ಆ ರಾಜಕೀಯ ಇಚ್ಛಾಶಕ್ತಿಯೂ ಇಲ್ಲ BJPಗೆ. ಅದು ಸಾರ್ವಜನಿಕರಿಗೆ ಗೊತ್ತಾಗಿದೆ. ಅವರ ಹಣೆ ಬರ ಅದು ಬಿಟ್ಬಿಡಿ. ನಿಮಗೇನಾಗಿದೆ? ಅವರ ಬಣ ರಾಜಕೀಯ, ಅವ್ರ ಮೇಲೆ ಆ ಆರೋಪ ಇದೆ, ಇವ್ರ ಮೇಲೆ ಈ ಆರೋಪ ಇದೆ, ಸೈಲೆಂಟ್ ಸುನಿ ಪ್ರಕರಣ, ಡ್ರಗ್ಸ್ ಪ್ರಕರಣ, ಅಶೋಕ ಮತ್ತು ಅವರು ಯಾವುದೋ ಒಂದು ನಟಿಯ ಫೋಟೋ ಎಲ್ಲ ಮಾತಾಡ್ತೀರಲ್ರಿ. ಅವ್ರು ಕಳ್ಳರಿ, ಬಿಟ್ಟಾಕರಿ ಅವರನ್ನು. ಕೊಳಚೆಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ ಅವರು. ಜನ ಅವರಿಗೆ ಶಿಕ್ಷೆ ಕೊಟ್ಟಿದ್ದಾರೆ, ಕೊಡ್ತಾರೆ. ಅವ್ರ ಪ್ರಕರಣ ಇದೆ, ಅವರು ಭ್ರಷ್ಟಾಚಾರಿಗಳು, ಅವರು ಹಂಗೆ ಅಂತ ಹೇಳೋ ಪ್ರಕರಣ ಇದ್ದರೆ ನಿಮ್ಮನ್ನು ರಕ್ಷಿಸ್ಕೊಳ್ಳಿಕ್ಕೆ ಅದು ಅಸ್ತ್ರವೇನು? ಅಂದರೆ ನೀವು ಆ ಥರ ಆಗಲಿಕ್ಕೆ ಓಕೆನಾ? ನೀವು ನಡತೆಗೆಟ್ಟ ರಾಜಕಾರಣಿ ಆಗ್ತೀರಿ, ಭ್ರಷ್ಟಾಚಾರಿಗಳಾಗ್ತೀರಿ, ಎಲ್ಲವೂ ಆಗ್ತೀರಿ. ಯಾಕೆಂತಂದರೆ BJPಯವರಾಗಿದ್ದಾರೆ, ಅವರನ್ನು ಸರಿ ಮಾಡಿ, ನಾವು ಸರಿ ಆಗ್ತೇವೆ. ಇದು ರಾಜಕೀಯನಾ? ಇದು ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ರಾಜಕೀಯನಾ? ಇದು ಒಂದು ಸಾತ್ವಿಕ ರಾಜಕಾರಣದ ಲಕ್ಷಣವೇ? ಅಂದರೆ ಊರಿನ ಎಲ್ಲರೂ ಭ್ರಷ್ಟರಾಗಿದ್ದಾರೆ, ಆದ್ದರಿಂದ ನಾನು ಭ್ರಷ್ಟನಾಗ್ತೇನೆ. ಇದೇನು ನಿಮ್ಮ ರಾಜಕೀಯದ ಮರ್ಮ? ಇದೇನು ನಿಮ್ಮ ರಾಜಕೀಯದ ಚಿತ್ರ? ಇದೇನು ನಿಮ್ಮ ರಾಜಕೀಯದ ಆಶಯ? ಅವರು ಕೆಟ್ಟಿದ್ದಾರೆ, ಅವ್ರ ಮೇಲೆ ಕೇಸ್ಗಳಿದೆ, ಆದ್ದರಿಂದ ನನ್ನ ಪ್ರಶ್ನಿಸಬೇಡಿ. ನಾನು ಮಾಡಿದ್ರೇನು? ಅವರು ಮಾಡಿದ್ದಾರಲ್ಲ, ಪಕ್ಕದ ಮನೆಯವನು ದರೋಡೆ ಮಾಡಿದ್ದಾನೆ, ಆದ್ರಿಂದ ನಾನು ಮಾಡ್ತೇನೆ. ಇದು ನ್ಯಾಯನಾ? ನಮ್ಮ ನ್ಯಾಯಾಂಗ ಅಥವಾ ನಮ್ಮ ಕಾರ್ಯಾಂಗ ನಮ್ಮ ಏನು ಹೇಳ್ತದೆ? 1000 ಜನ ಆರೋಪಿಗಳು ತಪ್ಪಿಸಿಕೊಳ್ಳಬಹುದು, ಒಬ್ಬ ನಿರಪರಾಧಿ ತಪ್ಪಿಸಿಕೊಳ್ಳಬಾರದು. ಇದರ ಆಶಯ ಏನು ಅಂದರೆ ನ್ಯಾಯ, ನೀತಿ, ಸತ್ಯ, ಧರ್ಮ, ಇದಕ್ಕೆ ನಮ್ಮ ಇಡೀ ಪರಂಪರೆ ಅಥವಾ ಸ್ವತಂತ್ರ ಭಾರತದ ನಂತರದ ನ್ಯಾಯಾಂಗದ ಪರಂಪರೆ ಪ್ರತಿ ಒಂದು ಏನನ್ನ ಬಯಸ್ತದೆ? ಸತ್ಯಮೇವ ಜಯತೆ, ಸತ್ಯದ ದಾರಿಯಲ್ಲಿ ನಡೆಬೇಕು. ಹರಿಶ್ಚಂದ್ರನ ಪ್ರಕರಣವು ಅದನ್ನೇ ಹೇಳುತ್ತೆ. ಇಡೀ ಜಗತ್ತೇ ಕೆಟ್ಟೋಗಿರ್ಬೋದು, ಆದರೆ ನೀನು ಕೆಡಬೇಡ, ನೀನು ಮಾದರಿಯಾಗಿರು. ಬುದ್ಧಂ ಶರಣಂ ಗಚ್ಚಾಮಿ ಅಂತಿರಲ್ರಿ, ಬಾಯಿ ಬಾಯಿಗೆ ಬುದ್ಧ ಮತ್ತು ಅಂಬೇಡ್ಕರ್ ಹೆಸರು ಹೇಳ್ತೀರಿ. ಅಂಬೇಡ್ಕರ್ ಹೇಗೆ ಬದುಕಿದ್ರು? ಇಡೀ ನೆಹರು ಸಂತಾನ ಗಾಂಧಿಯವರೊಟ್ಟಿಗೆ ಸೇರ್ಕೊಂಡು ಭಾರತದ ಸಂಪೂರ್ಣವಾದಂಥ ಭವಿಷ್ಯವನ್ನ ನಿರ್ನಾಮ ಮಾಡಿದ್ರಲ್ಲ. ಆದ್ರೆ ಅಂಬೇಡ್ಕರ್ ಒಬ್ಬರೇ ನಿಂತ್ರಲ್ಲ ಅದ್ರ ಎದುರು. ಇಡೀ ಜಗತ್ತು ಆಸೆ ಅನ್ನುವಂಥ ಒಂದು ಇದರಲ್ಲಿ ಇಡೀ ವ್ಯಾಮೋಹದಲ್ಲಿ ಬಿದ್ದು ಬದುಕನ್ನ, ಭಾವವನ್ನ ಸಂಪೂರ್ಣ ಕಳ್ಕೊಳ್ತಾ ಇರುವಾಗ ಮಧ್ಯರಾತ್ರಿಯಲ್ಲಿ ಎದ್ದು ಹೊರಟಂತವನು ಬುದ್ಧ ಒಬ್ಬನೇ. ಏನನ್ನ ಸೂಚಿಸ್ತದದು ಅಂದ್ರೆ, ಕೆಟ್ಟು ಕೆರವಾಗಿ ಹಳವಂಡವಾಗಿ ಸಂಪೂರ್ಣ ವಿನಾಶದ ಅಂಚಿನಲ್ಲಿರಲಿ ನಡತೆ, ಸಾಮಾಜಿಕ ನ್ಯಾಯ, ಭ್ರಷ್ಟತೆ ಎಲ್ಲವೂ ಸಂಪೂರ್ಣವಾಗಿ ಕೆಟ್ಟು ಕೆರವಾಗಿ ಹೋಗಲಿ, ಇಡೀ ಜಗತ್ತೇ ಸಂಪೂರ್ಣವಾಗಿ ವಿನಾಶದ ಅಂಚಿನಲ್ಲಿರಲಿ, ಆದರೆ ಒಬ್ಬ ಸಮಾಜಕ್ಕೆ ಮುಖ ಮಾಡಿ ನಿಂತಂಥ ನಾಯಕ, ಸಾಮಾಜಿಕ ಜೀವನದಲ್ಲಿರುವ ನಾಯಕ ಅವನು ಹೇಗಿರಬೇಕು ಅನ್ನೋದಕ್ಕೆ ಬುದ್ಧನು, ಅಂಬೇಡ್ಕರ್ರು, ಹರಿಶ್ಚಂದ್ರನು, ಕೃಷ್ಣನು, ರಾಮನು ಪ್ರತಿಯೊಬ್ಬರೂ ನಮಗೆ ಉದಾಹರಣೆಯಾಗಿ ನಿಲ್ತಾರೆ. ವರ್ತಮಾನದಲ್ಲಿ ಅಬ್ದುಲ್ ಕಲಾಮನ್ನ ತಗೊಳ್ಬೋದು ನೀವು. ಎಷ್ಟು ವ್ಯಕ್ತಿತ್ವಗಳಿದೆ ನಮ್ಮಲ್ಲಿ. ಅಂಥದ್ರ ಮಧ್ಯೆ ನೀವು ಅವರು ಕೆಟ್ಟೋಗಿದ್ದಾರೆ, ನೀವು ನನ್ನ ಬಗ್ಗೆ ಮಾತಾಡಬೇಡಿ. ಪತ್ರಕರ್ತರ ಬಗ್ಗೆ ಹುಂಕರಿಸ್ತೀರಲ್ಲ, BJP ಅವರನ್ನು ಯಾಕೆ ಅಷ್ಟು ಸೀರಿಯಸ್ ಆಗಿ ತಗೊಳ್ತೀರಿ? ನಿಮ್ಮ ದರಿದ್ರ ರಾಜಕೀಯವನ್ನು ಯಾಕ್ರಿ ಸೀರಿಯಸ್ ಆಗಿ ತಗೋಬೇಕು? ನಿಮ್ಮ ರಾಹುಲ್ ಗಾಂಧಿಯನ್ನು ಯಾಕ್ರಿ ಸೀರಿಯಸ್ ಆಗಿ ತಗೋಬೇಕು? ನಿಮ್ಮ ಸುಳ್ಳಿನ ಇಡೀ ನರೇಟಿವನ್ನು ನಾವು ದಿನವಿಡೀ ಅದರ ಬಗ್ಗೆನೇ ಪ್ರಚಾರ ಮಾಡ್ತೇವಲ್ಲ, ನಿಮ್ಮನ್ನು ಯಾಕೆ ಸೀರಿಯಸ್ ಆಗಿ ತಗೋಬೇಕು? ಪತ್ರಕರ್ತರು ಕೂಡ ಅಷ್ಟೇ, ಅದನ್ನು ಗಟ್ಟಿಯಾಗಿ ಪ್ರಶ್ನಿಸುವಂಥ ಒಂದು ಧೀಮಂತಿಕೆಯನ್ನು ಇತ್ತೀಚಿನ ದಿನಗಳಲ್ಲಿ ಯಾರೂ ತೋರಿಸ್ತಾ ಇಲ್ಲ. ಅವರ ಉಗುಳದ್ದೇ ಉಗುಳು, ಅವ್ರು ಹಾಕಿದ್ದೇ ಭಿಕ್ಷೆ, ನೀವು ಹೇಳಿದ್ದೇ ಮಾತು ಅಂತ ನಾವು ಅದನ್ನು ಪ್ರಸಾರ ಮಾಡ್ತಾ ಇದ್ದೇವೆ. priyank kharge ಅವರೇ, ನಿಮ್ಮ ದರ್ಪ, ನಿಮ್ಮ ದುರಹಂಕಾರ, ನಿಮ್ಮ ಮಾತು, ನೀವು ಬಳಸುವ ಶಬ್ದ, ನಿಮ್ಮ ಭಾಷೆ, ಅದು ನಿಮ್ಮ ಒಳಗಿನ ಕೊಳಕನ್ನು ಮತ್ತು ಒಳಗಿನ ನಿಮ್ಮ ಅಸ್ಥಿರತೆಯನ್ನು, ಅಪರಾಧಿತ್ವವನ್ನು ಪ್ರತಿಯೊಂದನ್ನು ಸೂಚಿಸ್ತಾ ಇದೆ. ನೆನಪಿಡಿ, ನೀವು ಬಾಯಲ್ಲಿ ಏನು ಬೇಕಾದರೂ ಹುಂಕರಿಸ್ಬೋದು, ಮಾತಾಡ್ಬೋದು. ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳ್ಕೊಳ್ಳಿ. ಮೊನ್ನೆ ಸಭಾಪತಿ ಹೊರಾಟಿ ಅವರು ಏನು ಹೇಳಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು CTRavi ಪ್ರಕರಣದಲ್ಲಿ? ಆತ್ಮಸಾಕ್ಷಿಗೆ ತಕ್ಕಾಗಿ ವರ್ತಿಸಿ ಅಂದರು. ಆತ್ಮಸಾಕ್ಷಿಯೇ ಸತ್ತೋಗಿದೆ ನಿಮಗೆ ಅಂತಲ್ಲ, ಪ್ರತಿ ಒಂದು ಪಕ್ಷದಲ್ಲೂ ಆತ್ಮಸಾಕ್ಷಿ ಇಲ್ಲ.
ಹಣ ಮಾಡುವ, ದುಡ್ಡು ಮಾಡುವ, ಆಸ್ತಿ ಮಾಡುವ, ಭ್ರಷ್ಟಾಚಾರ ಮಾಡುವ, ತಮ್ಮ ತಲೆ ತಲೆಮಾರುಗಳನ್ನು ಕಾಪಿಡಲಿಕ್ಕಾಗಿ ಕೂಡಿಡುವಂಥ ಭ್ರಷ್ಟ ಮನಸ್ಸು, ಭ್ರಷ್ಟ ವ್ಯವಸ್ಥೆಯಲ್ಲಿ ಸಂಪೂರ್ಣ ಭ್ರಷ್ಟರಾಗಿ ಹೋದಂಥ ನಿಮಗೆ ಆತ್ಮಸಾಕ್ಷಿ ಇರುವುದಾದರೂ ಹೇಗೆ? ಆತ್ಮಸಾಕ್ಷಿ ಇದ್ದಿದ್ರೆ, ಶುದ್ಧ ರಾಜಕಾರಣದ ಒಂದು ಪ್ರಜ್ಞೆ ಇದ್ದಿದ್ರೆ, ಅಂಬೇಡ್ಕರ್ರ ಬಗ್ಗೆ, ಸಂವಿಧಾನದ ಬಗ್ಗೆ ನಿಜವಾದಂಥ ಕಳಕಳಿ ನಿಮಗಿದ್ದಿದ್ರೆ ರಾಜೀನಾಮೆಯನ್ನು ಕೊಟ್ಟು ಬಿಸಾಡಿ ಹೊರಗೆ ನಿಂತು ಮಾಡಿ ತನಿಖೆನ, ಏನಾಗತ್ತೆ ನೋಡೇ ಬಿಡ್ತೇನೆ. ನನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ತನಿಖೆ ಆಗಲಿ, ನಾನು ಶುದ್ಧ ರಾಜಕಾರಣಿ ಅನ್ನೋದು ಪ್ರೂವ್ ಆದ ಮೇಲೆ ಮತ್ತೆ ಅಧಿಕಾರಕ್ಕೆ ಬರ್ತೇನೆ ಅನ್ನುವಂಥ ಧೀಮಂತಿಕೆಯನ್ನು ತೋರಿಸ್ತಾ ಇದ್ದೀರಿ. ಕಳ್ಳನ ಮನಸ್ಸು ಹುಳ್ಳುಳ್ಳಿಗೆ. ಆದ್ದರಿಂದ ಮಾಡಿದ ಕಳ್ಳತನವನ್ನು, ಅಪರಾಧಿತ್ವವನ್ನು ಮುಚ್ಚಿಕೊಳ್ಳಿಕ್ಕೆ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತೀರಿ, ಪತ್ರಕರ್ತರನ್ನು ಪ್ರಶ್ನಿಸ್ತೀರಿ, ಪತ್ರಕರ್ತರ ವೃತ್ತಿ ಧರ್ಮವನ್ನು ಪ್ರಶ್ನಿಸ್ತೀರಿ. ಅಂದ್ರೆ ಅವರು ನಿಮ್ಮ ಆಣತಿಯನ್ನ, ನಿಮ್ಮ ಊಳಿಗದ ಆಳು, ನಿಮ್ಮ ಜಹಗೀರು ಕರ್ನಾಟಕ. ಆದ್ರಿಂದ BJP ಅವರನ್ನು ಸೀರಿಯಸ್ ಆಗಿ ತಗೋಬೇಡಿ, ನಾವು ಹೇಳಿದ ಮಾತನ್ನು ಹಾಕಿ, ಅವ್ರು ಹೇಳಿದ್ದನ್ನು ಪ್ರಚಾರ ಮಾಡಬೇಡಿ ಅನ್ನುವ ಹುಕುಂ ಹೊರಡಿಸ್ತೀರಿ. ಯಾವ ಕಾಲದಲ್ಲಿ ಇದ್ದೀರಿ? ನಿಮ್ಮ ತಂದೆಯವರು ಮೋದಿಯವರನ್ನು ಹಿಟ್ಲರ್ ಅಂತಾರೆ, ನೀವು ಯಾರು ಅನ್ನೋದನ್ನು ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳಿ. ನಿಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದನ್ನು ಒಂದ್ಸರಿ ಆತ್ಮಾವಲೋಕನ ಮಾಡ್ಕೊಳ್ಳಿ. ಇಡೀ ರಾಜಕೀಯ ಕರ್ನಾಟಕದ ಒಟ್ಟು ಇತಿಹಾಸದಲ್ಲಿ ಈ ನಿಮ್ಮ ಸರ್ಕಾರ ಯಾವ ರೀತಿಯ ಮಾನ ಸನ್ಮಾನವನ್ನು ರಾಜ್ಯಕ್ಕೆ ನೀಡ್ತಾ ಇದೆ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತ ಭಾವಿಸಿ. ದಿವಾಳಿ ಎದ್ದೋದಂಥ ಸರ್ಕಾರ, ಮಾನಗೇಡಿ ಸರ್ಕಾರ, ರೌಡಿಸಮನ್ನೇ ಮುಖ್ಯವಾಗಿ ಇಟ್ಟುಕೊಂಡು ಗೂಂಡರಾಜ್ಯ ಮಾಡಿದಂಥ ಸರ್ಕಾರ, ಯಾವುದೇ ಕಾನೂನು ಇತ್ಯಾದಿ ಇಲ್ಲದೇನೆ CTRavi ಅಂತವರನ್ನು ಸಂಸತ್ತಿನ ಅಥವಾ ವಿಧಾನಸಭೆಯ ಒಳಗಡೆ ನಡೆದ ಘಟನೆಯನ್ನು ಪ್ರತ್ಯೇಕವಾಗಿ ನೋಡಬೇಕು. ಅದೇ ಅವರನ್ನು ಅರೆಸ್ಟ್ ಮಾಡಿ ನೀವು ರಾತ್ರಿ ನಡೆಸ್ಕೊಂಡ ಘಟನೆ ಇದೆಯಲ್ಲ, ಅದನ್ನು ಪ್ರತ್ಯೇಕವಾಗಿ ನೋಡಬೇಕು. ನಿಮ್ಮ ಕ್ರೌರ್ಯವನ್ನು, ನಿಮ್ಮ ಅಧಿಕಾರದ ದುರುಪಯೋಗವನ್ನು ಸಂಪೂರ್ಣವಾಗಿ ಅದು ಹೇಳ್ತಾ ಇದೆ. ಇಂಥ ಭ್ರಷ್ಟ ಸರ್ಕಾರದಲ್ಲಿ ನ್ಯಾಯದ ಬಗ್ಗೆ ಮಾತಾಡ್ತೀರಿ, ಸಾತ್ವಿಕತೆಯ ಬಗ್ಗೆ ಮಾತಾಡ್ತೀರಿ, ಆ BJPಯವರ ಪ್ರತಿಭಟನೆಯನ್ನು ಯಕಶ್ಚಿತವಾಗಿ ನೋಡ್ತೀರಿ, ಎಕ್ಕಡದ ಅಡಿಯಲ್ಲಿ ಹಾಕ್ಕೊಂಡು ಅದನ್ನು ಹೊಸಕ್ಕೆ ಹಾಕ್ತೇನೆ ಅನ್ನುವ ಹುಂಕರಿಸ್ತೀರಿ. ಏನ್ರಿ ಇದು ನಿಮ್ಮದು? ಏನು ಜನ ಏನು ಮರಳು ಅಂತ ಭಾವಿಸಿದ್ರ? ಜನ ಏನು ತಲೆಕೆಟ್ಟು ಕೂತಿದ್ದಾರೆ ಅಂತ ಭಾವಿಸಿದ್ರ? ಪ್ರತಿ ಒಂದು ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಹಣೆ ಬರ, ನಿಮ್ಮ ಚರಿತ್ರೆ, ಚಾರಿತ್ರ್ಯ ಎಲ್ಲವೂ ಗೊತ್ತಾಗ್ತಾ ಇದೆ. ನಿಮಗೂ ಒಂದು ಮುಂದೆ ಒಂದು ಕಾಲ ಇದೆ, ಜನರ ಹಿಡಿಶಾಪದಲ್ಲಿ ಸಂಪೂರ್ಣವಾಗಿ ನಶಿಸಿ ಹೋಗುವಂಥ ಕಾಲ ಬಹಳ ಹತ್ತಿರದಲ್ಲಿದೆ ಅಂತ ನನಗನ್ನಿಸ್ತಾ ಇದೆ. ನಮಸ್ತೆ.